Akashvani Karnataka brain health initiative Kabhi Karnataka ಮೆದುಳು ಆರೋಗ್ಯ ಉಪಕ್ರಮ ಕುರಿತ ಪ್ರಾಯೋಜಿತ ಸರಣಿ. ಈ ಸರಣಿಯ ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ಕೇಳಿ Karnataka brain health initiative Kabhi ಸರಣಿಯ ಪೂರ್ವಭಾವಿ ಕಾರ್ಯಕ್ರಮ.
ಶ್ರೋತೃಗಳೇ ನಮಸ್ಕಾರ. ಇಂದಿನಿಂದ ಆರಂಭವಾಗುತ್ತಿದೆ ಹೊಸ ಸರಣಿ ಕಾರ್ಯಕ್ರಮ Karnataka brain health initiative Kabhi, Karnataka ಮೆದುಳು ಆರೋಗ್ಯ ಉಪಕ್ರಮ. ಮೆದುಳು ಆರೋಗ್ಯದ ಬಗ್ಗೆ ಜಾಗೃತಿ, ಅರಿವು ಮೂಡಿಸುವುದು ಈ ಸರಣಿಯ ಉದ್ದೇಶ. ಮೆದುಳು ಮಾನವ ದೇಹದ ಬಹುಮುಖ್ಯ ಅಂಗ. ದೇಹದ ಸಂಪೂರ್ಣ ಅಂಗಾಂಗಗಳಿಗೆ ಸಂದೇಶ ಹೋಗುವುದು ಮೆದುಳಿನಿಂದ. ಈ ಮೆದುಳಿನ ಆರೋಗ್ಯದಲ್ಲಿ ಏರುಪೇರಾದಲ್ಲಿ ಅನೇಕ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತದೆ. ಮೆದುಳಿನ ಆರೋಗ್ಯ ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಈ ಕಾರಣಕ್ಕೆ ಮೆದುಳಿನ ಆರೋಗ್ಯ ಹಾಗೂ ನರವೈಜ್ಞಾನಿಕ ಸಮಸ್ಯೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಈ ಸರಣಿಯದು. ಸರಣಿಯ ಪೂರ್ವಭಾವಿ ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಮುನ್ನುಡಿ.
ನಮಸ್ಕಾರ. ತಮಗೆಲ್ಲ ಗೊತ್ತಿರುವ ಹಾಗೆ ಮೆದುಳು ಮತ್ತು ನರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೋಗಗಳು, ಕಾಯಿಲೆಗಳು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು. ಫಿಟ್ಸು, ತಲೆನೋವಿನ ಕಾಯಿಲೆಗಳು ಮತ್ತು ಮರವಿನ ಕಾಯಿಲೆಗಳು ಇದೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಜನರಲ್ಲಿ ಕಂಡು ಬರ್ತಾ ಇದೆ. ಆದ್ದರಿಂದ ನಮ್ಮ ಸರ್ಕಾರ, ನಮ್ಮ ಆರೋಗ್ಯ ಇಲಾಖೆ ಹಾಗೂ ನಿಮ್ಹ್ಯಾನ್ಸ್ ಅವ್ರ ಜೊತೆ ಕೈ ಜೋಡಿಸಿ ಇದರ ಬಗ್ಗೆ ವಿಶೇಷವಾದಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. KABHI ಅಂತ ಹೆಸರನ್ನು ಇಟ್ಟಿದ್ದೇವೆ. ಇದರ ಮುಖಾಂತರ ಬ್ರೈನ್ health ಕ್ಲಿನಿಕ್ಗಳನ್ನು ಬೆಂಗಳೂರು ಮತ್ತು ಎಲ್ಲ ಜಿಲ್ಲೆಗಳಲ್ಲಿ ಇದನ್ನು ಪ್ರಾರಂಭ ಮಾಡೋದಕ್ಕೆ ತೀರ್ಮಾನ ನಾವು ಮಾಡಿದ್ದೇವೆ. ಕರ್ನಾಟಕ ಬ್ರೈನ್ health ಕ್ಲಿನಿಕ್ಗಳನ್ನು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇಡೀ ದೇಶಕ್ಕೇನೆ ಇದು ಮಾದರಿಯಾಗಿದೆ. ಆದ್ದರಿಂದ ನನ್ನ ಮನವಿ ತಮ್ಮೆಲ್ಲರಲ್ಲೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರೂ ನಿಮ್ಮ ಇಂಥ ಯಾವುದೇ ಒಂದು ಕಾಯಿಲೆಗಳಿದ್ದರೆ ನಮ್ಮ ಬ್ರೈನ್ health ಕ್ಲಿನಿಕ್ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ.
akashavani ಯ ಮೂಲಕ ಮೆದುಳು ಆರೋಗ್ಯದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲು ಈ ಸರಣಿ ನೆರವಾಗಲಿದೆ ಎನ್ನುತ್ತಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಆಯುಕ್ತರಾದ ಶ್ರೀ ರಣದೀಪ್ ಡಿ ಐಎಎಸ್ ಅವರು.
ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ karnatakaBrainHealthInitive ಅಂದರೆ ಕರ್ನಾಟಕ ಮೆದುಳು ಆರೋಗ್ಯ ಇನಿಷಿಯೇಟಿವ್ ಏನಿದೆ ಇದು ಚಾಲನೆಗೊಂಡಿದೆ. 3 ಜಿಲ್ಲೆಗಳಲ್ಲಿ ನಾವು ನೋಡಿದ ಪ್ರಕಾರ ಸಾರ್ವಜನಿಕರು ಸದ್ಬಳಕೆ ಪಡ್ಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಈಗ ಕರ್ನಾಟಕ ಸರ್ಕಾರ ಇದನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ವಿಸ್ತರಣೆ ಮಾಡ್ತಾ ಇದೆ. ನರ ರೋಗಗಳ ಬಗ್ಗೆ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ವಿಶೇಷವಾಗಿ ಎಪಿಲೆಪ್ಸಿ, ಡಿಮೆನ್ಷಿಯಾ, ಸ್ಟ್ರೋಕ್, ತಲೆನೋವು ಇಂಥ ಕಾಯಿಲೆ ಬಂದಾಗ ಸಾಮಾನ್ಯವಾಗಿ ನಮ್ಮಲ್ಲಿರ್ತಕ್ಕಂಥದ್ದು ನಾವು ಒಂದು ಖಾಸಗಿ ಆಸ್ಪತ್ರೆಗೆ ಹೋಗಬೇಕು ಅಥವಾ ಬೆಂಗಳೂರಿನಲ್ಲಿರ್ತಕ್ಕಂಥ ನಿಮ್ಹಾನ್ಸ್ ಸಂಸ್ಥೆಗೆ ಹೋಗುವಂಥದ್ದು ನಮ್ಮ ಮನಸ್ಸಲ್ಲಿರುತ್ತೆ. ಆದರೆ ಈ karnatakaBrainHealthInitive ಮೂಲಕ, kabhi ಮೂಲಕ ಈಗ ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಈ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ಕೊಂಡಿದ್ದೀವಿ. ಬೇರೆ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಇಲ್ಲ, ಸಾಮಾನ್ಯವಾಗಿ ನಾವು ನೋಡಿದಾಗ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವೇ ಸಾರ್ವಜನಿಕರಿಗೆ ಹತ್ತಿರವಿರುವಂಥ ಒಂದು ಆಸ್ಪತ್ರೆ. ಸೊ ಅಲ್ಲಿ ಕೂಡ ಇರ್ತಕ್ಕಂಥ ವೈದ್ಯರಿಗೆ ನಾವು ನರರೋಗಗಳು ಸಂಬಂಧಪಟ್ಟಂತೆ ಯಾವುದೇ ಕಾಯಿಲೆ ಕೂಡ ಇದ್ದರೆ ಅದನ್ನು ಯಾವ ರೀತಿ ತಕ್ಷಣವೇ ನಾವು ಡಯಾಗ್ನೋಸ್ ಮಾಡ್ಬೋದು, ಮಾಡಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಏನು ಚಿಕಿತ್ಸೆ ನೀಡುವಂಥದ್ದಿದೆ ಅಥವಾ ಹೆಚ್ಚಿನ ಒಂದು ಚಿಕಿತ್ಸೆ ನೀಡಬೇಕಂದ್ರೆ ರೆಫರಲ್ ನೀಡುವ ಮೂಲಕ ಏನು ಕ್ರಮವನ್ನು ಅವರು ತೆಗೆದುಕೊಳ್ಬೇಕು, ಅದು ನಿಮ್ಹಾನ್ಸ್ ಹಾಗೂ ಆರೋಗ್ಯ ಇಲಾಖೆ ಜಂಟಿ ಸಹಯೋಗದಲ್ಲಿ ಅವರಿಗೆಲ್ಲರಿಗೂ ಕೂಡ ತರಬೇತಿ ಈಗಾಗಲೇ ನೀಡಲಾಗಿದೆ. ಸಾರ್ವಜನಿಕರು ಈ ಒಂದು ವ್ಯವಸ್ಥೆ ಏನು ಮಾಡಲಾಗಿದೆ ಸದುಪಯೋಗ ಪಡ್ಕೋಬೇಕು ಅಂತ ನಾನು ತಮ್ಮಲ್ಲೆಲ್ಲ ಕೇಳ್ಕೊತೀನಿ. ಮುಂಬರುವ ದಿನಗಳಲ್ಲಿ ನಮ್ಮ All India Radio ಮೂಲಕ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಅವೇರ್ನೆಸ್ಗೆ ಮುಂದಿನ ದಿನಗಳಲ್ಲಿ ತಮ್ಮ ಮುಂದೆ ತರ್ತೀವಿ. ಅದನ್ನು ತಾವು ಕೇಳಿ ಇನ್ನೂ ಹೆಚ್ಚು ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳುತ್ತಾ ಇನ್ನೊಮ್ಮೆ ಈ kabhi ಯೋಜನೆ ಅತ್ಯಂತ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೇನೆ. Thank you.
3 ಜಿಲ್ಲೆಗಳಲ್ಲಿ ಪ್ರಾಯೋಗಿಕವಾಗಿ ಆರಂಭವಾದ ಬ್ರೈನ್ ಕ್ಲಿನಿಕ್ಗಳ ಯಶಸ್ಸಿನ ಹಿನ್ನೆಲೆಯಲ್ಲಿ ಈ ವರ್ಷ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬ್ರೈನ್ health ಕ್ಲಿನಿಕ್ಗಳನ್ನು ಪ್ರಾರಂಭಿಸುತ್ತಿರುವುದು ದೇಶದಲ್ಲೇ ಮೊದಲು. ಇದು ನಮ್ಮ ಕರ್ನಾಟಕದ ಹೆಗ್ಗಳಿಕೆ. ಈ ಸಂದರ್ಭದಲ್ಲಿ ಬೆಂಗಳೂರು ನಿಮ್ಹಾನ್ಸ್ನ ನಿರ್ದೇಶಕರಾದ ಡಾ ಪ್ರತಿಮಾ ಮೂರ್ತಿ ಅವರು ಮೆದುಳು ಆರೋಗ್ಯ ಉಪಕ್ರಮದ ಬಗ್ಗೆ ವಿವರಿಸುತ್ತಾರೆ.
ನಮ್ಮ ಮಿದುಳು ನಮ್ಮ ದೇಹದ ಒಂದು ದೊಡ್ಡ ಹಾಗೂ ಬಹಳ ಮುಖ್ಯವಾದ ಅಂಗ. ಸುಮಾರು 1.5 ಕೆಜಿ ಅಷ್ಟು ಇರುವ ಮೆದುಳು, ಅದರ ಆರೋಗ್ಯವನ್ನ ನಾವು ಸಾಕಷ್ಟು ಗಮನ ಕೊಡೋದಿಲ್ಲ. ಅದರ ಅವಶ್ಯಕತೆ ಬಹಳ ಮುಖ್ಯ. ಮಿದುಳಿನ ನರರೋಗಗಳ ಕೆಲಸ ಕಾರ್ಯಗಳಲ್ಲಿ ಏರುಪೇರಾದಾಗ ಮೂರ್ಛೆ ಕಾಯಿಲೆ ಅಥವಾ ಫಿಟ್ಸ್ ಅಂತ ನಾವೇನ್ ಹೇಳ್ತೀವಿ, ಪ್ಯಾರಾಲಿಸಿಸ್, ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಅಂತ ನಾವೇನ್ ಹೇಳ್ತೀವಿ, ಮರುವಿನ ಕಾಯಿಲೆ, ಡಿಮೆನ್ಷಿಯಾ, ಮೈಗ್ರೇನ್ ಅಥವಾ ತಲೆನೋವು ಮುಂತಾದ ಕಾಯಿಲೆಗಳು ಉಂಟಾಗುತ್ತದೆ. ಈ ರೀತಿಯ ಕಾಯಿಲೆಗಳಿಗೆ ಸರಿಯಾಗಿ ಔಪಚಾರಿಕ ಮಾಡಲು ಮಿದುಳಿನ ಆರೋಗ್ಯ ಕಾರ್ಯಕ್ರಮವನ್ನು ನಿಮ್ಹಾನ್ಸ್ ಕರ್ನಾಟಕ ಸರ್ಕಾರದ ಜೊತೆಯಲ್ಲಿ ಹಮ್ಮಿಸಿಕೊಂಡಿದೆ. ಕಳೆದ ಒಂದು ವರ್ಷಗಳಲ್ಲಿ 3 ಜಿಲ್ಲೆಗಳಲ್ಲಿ ಒಂದು ಪೈಲಟ್ ಕಾರ್ಯಕ್ರಮವನ್ನು ನಡೆಸಿ ಈ karnatakaBrainHealthInitive ಅಂದ್ರೆ ಕರ್ನಾಟಕ ಮಿದುಳು ಆರೋಗ್ಯ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ. ಈಗ karnatakaBrainHealthInitive ಇಡೀ ರಾಜ್ಯಕ್ಕೆ ವಿಸ್ತಾರವಾಗುತ್ತಿದೆ. ಈ ಪೈಲಟ್ ಕಾರ್ಯಕ್ರಮಗಳಲ್ಲಿ ನಡೆಸಿದಾಗ ನಮ್ಗೆ ಏನೇನ್ ಸಜೆಷನ್ಸ್ ಬಂತು ಅಥವಾ ಮಾಹಿತಿಗಳು ಬಂತು ಅದನ್ನ ನಾವು ತಿಳಿದುಕೊಂಡು ಈ ಒಂದು ಮುಂದಿನ ಕಾರ್ಯಕ್ರಮಗಳಲ್ಲಿ ಅಳವಡಿಸಿಕೊಳ್ತೇವೆ. ನರರೋಗ ಸಂಬಂಧಿಸಿದ ಕಾಯಿಲೆಗಳು ಪ್ರಮಾಣ ಸಾಕಷ್ಟು ಹೆಚ್ಚಿದ್ರೂ ಸಹ ಜನರು ಮೆದುಳಿನ ಆರೋಗ್ಯದ ಬಗ್ಗೆ ಗಮನ ಕೊಡೋದು ಕಡಿಮೆ. ಅವರು ಇದನ್ನ ನಿರ್ಲಕ್ಷ್ಯ ಮಾಡೋದು ಸಾಮಾನ್ಯ. ಅದೇ ರೀತಿ ಆರೋಗ್ಯದ ಸೇವೆಯನ್ನ ಸಾಕಷ್ಟು ಜನ ಸ್ವೀಕರಿಸ್ತಾ ಇಲ್ಲ. ಪೆರಾಲಿಸಿಸ್, ಸ್ಟ್ರೋಕ್ ಕಾರಣವಾಗಿರುವ ಬ್ಲಡ್ ಪ್ರೆಷರ್ ನಿಯಂತ್ರಣ ಅತಿ ಮುಖ್ಯವಾಗುತ್ತದೆ. ಜನಕ್ಕೆ ಈ ರೀತಿ ಸೇವೆಗಳ ಇದೆ ಅಂತ ಹೇಳಿ ತಿಳುವಳಿಕೆ ಸಾಕಷ್ಟು ಕಡಿಮೆ. ಜನರು ಆರೋಗ್ಯ ಸೇವೆ ಬಳಸುತ್ತಿರುವುದಕ್ಕೆ ಶುರು ಮಾಡಿದ್ರೆ ಈ ಕಾಯಿಲೆಗಳನ್ನ ಸಾಕಷ್ಟು ನಾವು ತಡೆಗಟ್ಟಬಹುದು. ಅದೇ ರೀತಿ ಈ ಕಾಯಿಲೆಗಳಿಗೆ ನಾವು ಆಪ್ತ ಸಮಾಲೋಚನೆ ಹಾಗೂ ಚಿಕಿತ್ಸೆ ಸಹ ನೀಡಬಹುದು. ಇನ್ನೊಂದು ಮುಖ್ಯವಾದದ್ದು ಏನಂತ ಹೇಳಿದ್ರೆ, ಇಲ್ಲಿವರೆಗೆ ನಮ್ಮ ಆರೋಗ್ಯ ಸಿಬ್ಬಂದಿಗಳು ANM ಅಥವಾ ಆಶಾ ಅವರಿಗೆ ಇದರ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ತರಬೇತಿ ಇರಲಿಲ್ಲ. ಈಗ ಈ ಪೈಲಟ್ ಕಾರ್ಯಕ್ರಮಗಳಲ್ಲಿ ಅವರಿಗೆ ನಾವು ತರಬೇತಿಯನ್ನ ನೀಡ್ತಾ ಇದ್ದೇವೆ. ಮೂರನೆಯದಾಗಿ, ಆರೋಗ್ಯ ಸೇವೆಗಳ ವಿವಿಧ ಹಂತಗಳಲ್ಲಿ ಒಂದು ಸ್ಪಷ್ಟವಾದ ರೆಫರಲ್ ಹಾದಿ ಇರಲಿಲ್ಲ. ಇದನ್ನೆಲ್ಲ ನಾವು ಗಮನಿಸಿ ನಾವು ಬ್ರೈನ್ health ಕ್ಲಿನಿಕ್ ಅನ್ನ ಸ್ಥಾಪಿಸಿದ್ದೇವೆ. ಕರ್ನಾಟಕ ಮಿದುಳು ಆರೋಗ್ಯ ಕಾರ್ಯಕ್ರಮ ಈಗ ಮತ್ತಷ್ಟು ಸದೃಢವಾಗಿದೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಮೊದಲು ಹಂತದಲ್ಲಿ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಬ್ರೈನ್ health ಕ್ಲಿನಿಕ್ಗಳನ್ನು ಶುರು ಮಾಡಲಾಗುತ್ತದೆ. ಇದು ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ ಒಳಗೊಳ್ಳುತ್ತದೆ. ಅದರಲ್ಲಿ neuro nurse, physiotherapist, speech therapist, counsellor ಸಹ ಇರುತ್ತಾರೆ. ಈ ನಿಟ್ಟಿನಲ್ಲಿ ಸ್ಥಳೀಯ ವೈದ್ಯರು ಮತ್ತು ಇತರ ಸಂಬಂಧಿಗಳಿಗೆ ಡೀಟೇಲ್ ಆಗಿ ತರಬೇತಿ ಸಹ ನೀಡಲಾಗುತ್ತೆ. ಹಳ್ಳಿಗಳಲ್ಲಿ health and wellness centres, sub centres ಅಥವಾ ಈಗೇನು ಆರೋಗ್ಯ ಮಂದಿರ ಅಂತ ಸ್ಥಾಪಿಸಲಾಗಿದೆ, ಜೊತೆಯಲ್ಲಿ PHC ಅಥವಾ ಪ್ರಾಥಮಿಕ ಆರೋಗ್ಯ ಕೇಂದ್ರ, ತಾಲೂಕು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ಇತರ ಸ್ಪೆಷಲಿಸ್ಟ್ ಆಸ್ಪತ್ರೆ ಹಾಗೂ ನಿಮ್ಹಾನ್ಸ್ ವರೆಗೆ ರೆಫರಲ್ ಸಿದ್ಧಪಡಿಸಲಾಗುತ್ತಿದೆ. ಹೀಗೆ ಹತ್ತು ಹಲವು ವಿಶಿಷ್ಟಗಳಿಂದ ಕರ್ನಾಟಕ ಮೆದುಳಿನ ಆರೋಗ್ಯ ಕಾರ್ಯಕ್ರಮ ನಮ್ಮ ರಾಜ್ಯದಲ್ಲೇ ಅಲ್ಲ, ನಮ್ಮ ರಾಷ್ಟ್ರಕ್ಕೂ ಸಹ ಒಂದು ಮಾದರಿಯಾಗುತ್ತದೆ ಅನ್ನೋ ಒಂದು ವಿಷಯದಲ್ಲಿ ಯಾವ ತರಹ ಸಂಶಯವೂ ಇಲ್ಲ. ನಮ್ಮ ಗುರಿ ಏನಂದ್ರೆ, ಮೆದುಳು ನರಗಳ ಸಂಬಂಧಿಸಿದ ರೋಗಗಳಿಗೆ ಯಾರಾದ್ರೂ ಸರಿ ಹಿಂದೇಟು ಅಡೆತಡೆ ಇಲ್ದೇನೆ ಮುಂದೆ ಬಂದು ಈ ಕಾಯಿಲೆಗಳಿಗೆ ಅವರು ಚಿಕಿತ್ಸೆ ಪಡೆಯಬಹುದು. ಜಿಲ್ಲಾ ಮಟ್ಟದ ಬ್ರೈನ್ health ಕ್ಲಿನಿಕ್ಗಳ ಮತ್ತೊಂದು ವೈಶಿಷ್ಟ್ಯವೇನೆಂದರೆ ಇದೊಂದು ಕನ್ವರ್ಜೆನ್ಸ್ ಕ್ಲಿನಿಕ್ ಅಂತ ಹೇಳ್ಬೋದು. ನರರೋಗ ಸಂಬಂಧಿಸಿದ ಕಾಯಿಲೆಗಳ ಜೊತೆಯಲ್ಲಿ ಮಾನಸಿಕ ರೋಗಕ್ಕೂ ಅಷ್ಟೇ ಒಂದು ಮುಖ್ಯತೆ ಕೊಡಲಾಗುತ್ತದೆ. ಆದ ಡಿಸ್ಟ್ರಿಕ್ಟ್ ಮೆಂಟಲ್ health ಪ್ರೋಗ್ರಾಮ್ ಹಾಗೂ ಈ ಬ್ರೈನ್ health ಕ್ಲಿನಿಕ್ ಸಹಯೋಗದೊಂದಿಗೆ ಕೆಲಸ ಮಾಡುತ್ತಾರೆ. ಅಷ್ಟೇ ಅಲ್ಲ, ಟೆಲಿನ್ಯೂರಾಲಜಿ ಮುಖಾಂತರ ವೈದ್ಯರು ನಿಮ್ಹಾನ್ಸ್ ನುರಿತ ವೈದ್ಯರ ಸಲಹೆ ಪಡೆಯುವುದು ಸಾಧ್ಯವಾಗುತ್ತದೆ. akashavaniಯಲ್ಲಿ ರಾಜ್ಯಾದ್ಯಂತ ಪ್ರಸಾರವಾಗುತ್ತಿರುವ ಈ ಅರಿವಿನ ಆಂದೋಲನ ಇದಕ್ಕೆ ಸಹಾಯವಾಗಲಿ ಎಂದು ನಮ್ಮೆಲ್ಲರ ಆಶಯ.
ಮೆದುಳಿನ ಕಾಯಿಲೆಗಳನ್ನು ಆರಂಭಿಕ ಹಂತದಲ್ಲೇ ಗುರುತಿಸಿ ಚಿಕಿತ್ಸೆ ಪಡೆಯಲು ಬ್ರೇನ್ health ಕ್ಲಿನಿಕ್ಗಳು ನೆರವಾಗಲಿವೆ. ಅನೇಕ ತಜ್ಞರಿಂದ ಈ kabhi ಸರಣಿಯಲ್ಲಿ ಮೆದುಳಿನ ಕಾಯಿಲೆಗಳ ಬಗ್ಗೆ ವಿವರವಾದ ಮಾಹಿತಿ ಸಿಗಲಿದೆ ಎನ್ನುತ್ತಾರೆ ಬೆಂಗಳೂರು ನಿಮ್ಹಾನ್ಸ್ನ ಪ್ರೊಫೆಸರ್ ಹಾಗೂ ನ್ಯೂರಾಲಜಿ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಸುವರ್ಣಾ ಅಲ್ಲಾದಿ ಅವರು.
ಭಾರತದಲ್ಲಿ ಸಾಮಾನ್ಯವಾಗಿ ಕಂಡುಬರುವ ನರರೋಗಗಳು ಯಾವುದೆಂದರೆ ಪಾರ್ಶ್ವವಾಯು ಅಥವಾ ಸ್ಟ್ರೋಕ್, ಅಪಸ್ಮಾರ ಅಥವಾ epilepsy, dementia, Alzheimer's disease, Parkinson's ರೋಗ ಮತ್ತು ತಲೆನೋವು. ನರರೋಗಗಳಿಗೆ ಚಿಕಿತ್ಸೆಗಳು ತುಂಬ ಮುಂದುವರಿದಿವೆ. ಆದರೆ ಬಹುತೇಕ ಮಂದಿಗೆ ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ದೊರೆಯುತ್ತಿಲ್ಲ. ಇದಕ್ಕೆ ಮೆದುಳಿನ ಆರೋಗ್ಯದ ಬಗ್ಗೆ ಅರಿವಿನ ಕೊರತೆ ಒಂದು ಮುಖ್ಯ ಕಾರಣ. ಪ್ರತಿಯೊಂದು ಸಮುದಾಯದ ಪ್ರತಿಯೊಬ್ಬರಿಗೂ ನರರೋಗಗಳ ಚಿಕಿತ್ಸೆ ದೊರಬೇಕು ಎನ್ನುವುದೇ ಕರ್ನಾಟಕ ಮೆದುಳಿನ ಆರೋಗ್ಯ ಕಾರ್ಯಕ್ರಮದ ಆಶಯ. ಕರ್ನಾಟಕ ಮೆದುಳಿನ ಆರೋಗ್ಯ ಉಪಕ್ರಮವು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮತ್ತು ನಿಮ್ಹಾನ್ಸ್ ಸಹಯೋಗದಿಂದ ಆರಂಭಿಸಲಾಗಿದೆ. ಸಾಮಾನ್ಯ ಮೆದುಳಿನ ವ್ಯಾಧಿಗಳಿಗೆ ಮುಂಚಿತವಾಗಿ ನಿಮ್ಮ ಮನೆಯ ಹತ್ತಿರ ಇರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ, ಜಿಲ್ಲಾ ಆಸ್ಪತ್ರೆಗಳ ಬ್ರೈನ್ health ಕ್ಲಿನಿಕ್ಗಳಲ್ಲಿ ಚಿಕಿತ್ಸೆ ಸಿಗುತ್ತದೆ. ನಿಮ್ಹಾನ್ಸ್ ಮತ್ತು ಕರ್ನಾಟಕ ರಾಜ್ಯದ ನರವಿಜ್ಞಾನಿಗಳ ಮೂಲಕ ನರರೋಗಗಳ ಚಿಕಿತ್ಸೆ ಬಗ್ಗೆ ಆರೈಕೆಗಾಗಿ ಈ ಕರ್ನಾಟಕ ಮೆದುಳಿನ ಆರೋಗ್ಯದ radio ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಪಾರ್ಶ್ವವಾಯು ಬಂದರೆ ನಿಮಿಷಗಳಲ್ಲೇ ಹೇಗೆ ಜೀವಗಳನ್ನು ಉಳಿಸಬಹುದು, ಎಪಿಲೆಪ್ಸಿಗೆ ಎಷ್ಟು ವರ್ಷ ಟ್ರೀಟ್ಮೆಂಟ್ ತೆಗೆದುಕೊಳ್ಳಬೇಕೆಂದು, ಅಥವಾ ಮೈಗ್ರೇನ್ ತಲೆನೋವು ಬಾರದೇ ಇರಲಿಕ್ಕೆ ಏನು ಮಾಡಬೇಕು, ಜ್ಞಾಪಕ ಶಕ್ತಿಯನ್ನು ಹೇಗೆ ಉಳಿಸಬಹುದು ಎಂಬುದರ ಕುರಿತು ತಿಳಿದುಕೊಳ್ಳಲಿಕ್ಕೆ ಈ ಮೆದುಳು ಆರೋಗ್ಯ radio ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದೀವಿ. ಮೆದುಳಿನ ಆರೋಗ್ಯವನ್ನು ಉತ್ತೇಜಿಸುವ ಕುರಿತು ಜಾಗೃತಿ ಹೊಂದಲಿಕ್ಕೆ Karnataka brain health initiative Kabhi radio program ಕೇಳಿರಿ.
ನರರೋಗಗಳ ಬಗ್ಗೆ ಮಾಹಿತಿ ನೀಡುವ ಈ kabhi ಸರಣಿ ಕೇಳುಗರಲ್ಲಿ ಮೆದುಳಿನ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುತ್ತದೆ. ಈ ಸರಣಿಯ ಪ್ರಯೋಜನ ಪಡೆಯಲು ಮನವಿ ಮಾಡುತ್ತಾರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಾನಸಿಕ ಆರೋಗ್ಯ ವಿಭಾಗದ ಉಪನಿರ್ದೇಶಕರಾದ ಡಾಕ್ಟರ್ ರಜನಿ ಪಿ ಅವರು.
ಎಲ್ರಿಗೂ ನಮಸ್ಕಾರ. ಕಳೆದ ವರ್ಷ akashavani ನಲ್ಲಿ ನೀವು ಸಾಕಷ್ಟು ನರರೋಗದ ಬಗ್ಗೆ ವಿಚಾರಗಳನ್ನ ತಿಳ್ಕೊಂಡಿರ್ತೀರ. ಈ ವರ್ಷ ಕೂಡ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿಮ್ಹಾನ್ಸ್ ಸಹಯೋಗದಲ್ಲಿ ಕರ್ನಾಟಕ ಮೆದುಳು ಆರೋಗ್ಯ ಉಪಕ್ರಮ ಅಥವಾ ಕಾರ್ಯಕ್ರಮವನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ವಿಸ್ತರಿಸಲಾಗಿದೆ. ಈ ವರ್ಷ ಕೂಡ ಈ ಸರಣಿ ಕಾರ್ಯಕ್ರಮ ಮೆದುಳು ಆರೋಗ್ಯದ ಬಗ್ಗೆ ಮುಂದುವರಿಯುತ್ತೆ. ಸೊ ನೀವೆಲ್ಲರೂ ಮೆದುಳು ಆರೋಗ್ಯದ ತೊಂದರೆ, ಉದಾಹರಣೆಗೆ ತಲೆನೋವಿರಬಹುದು, ಫಿಟ್ಸ್ ಕಾಯಿಲೆ ಇರಬಹುದು, ಮರುವಿನ ಕಾಯಿಲೆ ಇರಬಹುದು, ಸ್ಟ್ರೋಕ್ ಅಥವಾ ಅಪಸ್ಮಾರ ಇರಬಹುದು, ಯಾವುದೇ ನರರೋಗದ ಕಾಯಿಲೆ ಇದ್ದರೆ ನಿಮ್ಹಾನ್ಸ್ ಒಂದೇ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಅಥವಾ ಜಿಲ್ಲಾ ಕೇಂದ್ರಗಳ ಬ್ರೈನ್ health ಕ್ಲಿನಿಕ್ನಲ್ಲಿ ಇದಕ್ಕೆ ಆಪ್ತ ಸಮಾಲೋಚನೆ ಮತ್ತು ಚಿಕಿತ್ಸೆಯನ್ನು ಪಡೆದುಕೋಬೋದು. ಮತ್ತು ಈ akashavani ಯ ಸರಣಿ ಕಾರ್ಯಕ್ರಮವನ್ನು ತಪ್ಪದೇ ನೀವು ಕೇಳಿಸ್ಕೊಂಡು ಮೆದುಳು ಆರೋಗ್ಯ ಮತ್ತು ಅನಾರೋಗ್ಯದ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡು ಅದಕ್ಕೆ ಅತಿ ಶೀಘ್ರದಲ್ಲಿ ಅವಶ್ಯಕತೆ ಇರುವಾಗ ಚಿಕಿತ್ಸೆ ಪಡ್ಕೊಳ್ಬೇಕು ಅನ್ನೋದು ನನ್ನ ಒಂದು ಮಾತು.
ಬ್ರೈನ್ health ಕ್ಲಿನಿಕ್ಗಳಲ್ಲಿ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡುತ್ತಾ ಮೆದುಳು ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸುವ ಈ ಸರಣಿಯ ಸದುಪಯೋಗ ಪಡೆಯಲು ಮನವಿ ಮಾಡಿದ್ದಾರೆ ಬೆಂಗಳೂರು ನಿಮ್ಹಾನ್ಸ್ನ professor of public health doctor N Girish ಅವರು.
Karnataka brain health initiative, NIMHANS ಮತ್ತು ಕರ್ನಾಟಕ ಸರ್ಕಾರದ ಆರೋಗ್ಯ ಇಲಾಖೆ ಜಂಟಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ವರ್ಷದಿಂದ ಇಡೀ ರಾಜ್ಯಕ್ಕೆ ವಿಸ್ತಾರಗೊಳ್ಳುತ್ತಿದೆ. ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಯಲ್ಲೂ ಬ್ರೈನ್ health ಕ್ಲಿನಿಕ್ಗಳನ್ನು ಶುರು ಮಾಡಲಾಗಿದೆ. ವಾಸಿಯಾಗದ ತಲೆನೋವು, ಮೂರ್ಛೆ ರೋಗ ಅಂದರೆ ಫಿಟ್ಸು, ಮರವಿನ ಕಾಯಿಲೆ, ಡಿಮೆನ್ಷಿಯಾ, ಸ್ಟ್ರೋಕು, ಪ್ಯಾರಾಲಿಸಿಸ್ ಇವೆಲ್ಲದಕ್ಕೂ ಇನ್ನು ಮೇಲೆ ನಿಮ್ಮ ಜಿಲ್ಲಾ ಮಟ್ಟದಲ್ಲೇ ಚಿಕಿತ್ಸೆ ದೊರೆಯಲಿದೆ. ಪ್ರತಿಯೊಂದು ಬ್ರೈನ್ health ಕ್ಲಿನಿಕ್ನಲ್ಲೂ ನುರಿತ ತರಬೇತಿ ಪಡೆದ ವೈದ್ಯರೊಂದಿಗೆ psychologist, speech therapist, physiotherapist, nurse ಇವರನ್ನೆಲ್ಲ ಒಳಗೊಂಡ ಒಂದು ಮಲ್ಟಿ ಡಿಸಿಪ್ಲಿನರಿ ಟೀಮ್ ನಿಮಗೆ ಚಿಕಿತ್ಸೆ ಸೇವೆಗಳನ್ನು ಕೊಡಲಿದೆ. ಇಷ್ಟೇ ಅಲ್ಲ, ಟೆಲಿ ನ್ಯೂರಾಲಜಿ ಮುಖಾಂತರ ನಿಮ್ಹ್ಯಾನ್ಸ್ ಜೊತೆ ಸತತ ಸಂಪರ್ಕದಲ್ಲಿದ್ದು ಯಾವುದೇ ಸಲಹೆ ಸೂಚನೆ ಪಡೆದು ಚಿಕಿತ್ಸೆ ಯಶಸ್ವಿಯಾಗುವಂತೆ ಸಹಾಯ ಮಾಡುವ ವ್ಯವಸ್ಥೆ ಸಹ ಈ ಬ್ರೈನ್ health ಕ್ಲಿನಿಕ್ನ ಉದ್ದೇಶವಾಗಿದೆ. akashavani ಯಲ್ಲಿ Karnataka brain health initiative, Karnataka ಮೆದುಳಿನ ಆರೋಗ್ಯ ಕಾರ್ಯಕ್ರಮದ ಅರಿವಿನ ಆಂದೋಲನಕ್ಕೆ ಮತ್ತೊಮ್ಮೆ ಚಾಲನೆ ದೊರೆಯುತ್ತಿದೆ. ಬನ್ನಿ, ಅರಿವಿನ ಆಂದೋಲನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ.
ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆಯ ಸಹಯೋಗದಲ್ಲಿ ಆರಂಭಿಸುತ್ತಿರುವ KABHI Karnataka brain health initiative ಸರಣಿ ಇಂದಿನಿಂದ ಆರಂಭವಾಗುತ್ತಿದೆ. ಒಟ್ಟು 13 ಕಂತುಗಳಲ್ಲಿ ಪ್ರಸಾರವಾಗುವ ಈ ಸರಣಿ ಪ್ರತಿ ಶುಕ್ರವಾರ ಬೆಳಗ್ಗೆ 7:15ಕ್ಕೆ ರಾಜ್ಯವ್ಯಾಪಿ ಜಾಲದಲ್ಲಿ, ಪ್ರತಿ ಶನಿವಾರ ಬೆಳಗ್ಗೆ 8:30ಕ್ಕೆ 101.3 FM Bengaluru akashavani ಯಲ್ಲಿ, ಪ್ರತಿ ಭಾನುವಾರ ಬೆಳಗ್ಗೆ 7:45ಕ್ಕೆ 102.9 FM ವಿವಿಧ ಭಾರತಿ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ರಾಜ್ಯದ ಹೆಸರಾಂತ ನರರೋಗ ತಜ್ಞರು ಈ ಸರಣಿಯಲ್ಲಿ ಭಾಗವಹಿಸಿ ಮೆದುಳಿನ ಆರೋಗ್ಯದ ಬಗ್ಗೆ ಮಾಹಿತಿ ನೀಡಲಿದ್ದಾರೆ. Karnataka brain health initiative Kabhi ಸರಣಿಯ ಸದುಪಯೋಗ ಪಡೆಯಿರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಾರ ಇದೇ ಸಮಯಕ್ಕೆ Karnataka brain health initiative Kabhi ಸರಣಿಯಲ್ಲಿ. ನಮಸ್ಕಾರ.
Karnataka brain health initiative Kabhi ಸರಣಿಯ ಪೂರ್ವಭಾವಿ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಹಯೋಗ ಬೆಂಗಳೂರು ನಿಮ್ಹಾನ್ಸ್ ಸಂಸ್ಥೆ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.